Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಬ್ರೇಕ್ಫಾಸ್ಟಿಗೆ ಕಂಡ್ರೆ ಒಂದೊಳ್ಳೆ ಶಾವಿಗೆ ಬಾತ್ ಮಾಡುವ. ಶಾವಿಗೆ ಉಪ್ಪಿಟ್ಟೆಲ್ಲ ನೀವು ಸಾಮಾನ್ಯವಾಗಿ ತಿಂದೇ ಇರ್ತೀರ, ಇದು ಒಂದು ಶಾವಿಗೆ ಬಾತು ಸಹ ತಿಂದಿರ್ತೀರ. ಇದೊಂದು ಸ್ವಲ್ಪ ನನ್ನ ಸ್ಟೈಲಲ್ಲಿ ನೋಡುವ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಒಂದು ಬಟ್ಲಷ್ಟು ಶಾವಿಗೆ ತೊಗೊಂಡಿದ್ದೀನಿ. ನೀವು ಇದಕ್ಕೆ ಇಷ್ಟೇ ಕ್ವಾಂಟಿಟಿ ಇಷ್ಟೇ ಅಂತ ಏನಿಲ್ಲ, ನೀವು ಜನದ ಜನ ಎಷ್ಟಿದ್ದಾರೆ ಮನೇಲಿ ನೋಡಿ ತೊಗೋಬೋದು. ನಾನಿಲ್ಲಿ ಇಬ್ಬರು ಇರೋದಕ್ಕೆ ಇಷ್ಟು ತೊಗೊಂಡಿದ್ದೀನಿ, ಇದು ನಮ್ಮಿಬ್ಬರಿಗೆ ಸಾಕಾಗ್ತದೆ. ಈ ಬ್ರೇಕ್ಫಾಸ್ಟು ಸಹ ಅಷ್ಟೇ ಟೇಸ್ಟಾಗಿರುತ್ತೆ ಕಣ್ರಿ. ಹೋಟೆಲಲ್ಲಿ ತಿಂದಿರೋ ಅಂಥ ಫೀಲೇ ಕೊಡ್ತದೆ ನಿಮಗೆ. ಹೋಟ್ಲಲ್ಲಿ ಹೋಗಿ ತಿನ್ನೋದೇ ಬೇಡ, ಮನೆಯಲ್ಲೇ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಇವಾಗ ನಾನಿಲ್ಲಿ ಮಾಮೂಲಿ ಪಾಯಸ ಮಾಡೋ ಶಾವಿಗೆ ಇದೆಯಲ್ಲ ಸ್ನೇಹಿತರೆ, ಅದೇ ತೊಗೊಂಡಿದ್ದೀನಿ. ಅದನ್ನೇ ಇವಾಗ ಚೆನ್ನಾಗಿ ಎಣ್ಣೆ ಗಿಣ್ಣೆ ಏನು ಹಾಕೋದೇನು ಬೇಡ, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನಿಲ್ಲಿ ಎಣ್ಣೆ ಏನೂ ಹಾಕಿಲ್ಲ. ಇದನ್ನು ನೀಟಾಗಿ ಲೈಟಾಗಿ ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದು ಹುರಿದಿದ್ದಾಗಿದೆ ಕಣ್ರಿ. ಆವಾಗಲಿನ ಕಲರ್ಗೂ ಇವಾಗಲಿನ ಕಲರ್ಗೂ ನಿಮಗೆ ವ್ಯತ್ಯಾಸ ಕಾಣ್ತಾ ಇರ್ಬೋದು ಅಂತ ಅಂದ್ಕೊತೀನಿ. ಇವಾಗ ಹುರಿದಿದ್ದಾಗಿದೆ ಇದು. ಇದನ್ನು ತೆಗ್ದು ಸೈಡಿಗೆ ಇಟ್ಕೊಳ್ಳೋಣ. ಇವಾಗ ಅದೇ ಬಾಣಲಿಗೆ ನೀರು ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಹೆಚ್ಚಿಗೆನೆ ಹಾಕ್ಕೊಳ್ಳಿ, ಏನು ಸಮಸ್ಯೆ ಆಗಲ್ಲ. ಇವಾಗ ಈ ಒಂದು ನೀರಿಗೆನೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಯಾಕೆಂದರೆ ಅದು ಶಾವಿಗೆಗೆಲ್ಲ ಸ್ವಲ್ಪ ಇಡೀಲಿ ಉಪ್ಪು ಅಂತ ಚೆನ್ನಾಗಿ. ಹಾಗೆ ಸ್ವಲ್ಪ ಆಯಿಲ್. ಇವಾಗ ಚೆನ್ನಾಗಿ ಇದನ್ನು ಕುದಿಲಿಕ್ಕೆ ಬಿಡೋಣ. ನೋಡಿ ಸ್ನೇಹಿತರೆ, ನೀರು ಇವಾಗ ಮಳ್ಳು ಬರ್ತಾ ಇದೆ ಕಣ್ರಿ. ಈ ಸ್ಟೇಜಿಗೆ ನಾವು ಹುರಿದಿಟ್ಕೊಂಡಿರೋಂಥ ಶಾವಿಗೆ ಇತ್ತಲ್ಲ, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಈ ನೀರಲ್ಲೇ ಬೇಯಬೇಕು ಶಾವಿಗೆ. ಹಾಗೆ ಇದನ್ನು ಒಂದೆರಡು ಮೂರು ಕುದಿ ಕುದಿಸ್ಕೊಳ್ಳೋಣ. ನೋಡಿ ಇವಾಗ ಹೀಗಿದೆ ಶಾವಿಗೆ. ಮತ್ತೆ ಬೆಂದಾಗ ನಾನು ತೋರಿಸ್ತೀನಿ ಹೇಗಾಗಿರುತ್ತೆ ಅಂತ. ನೋಡಿ ಸ್ನೇಹಿತರೆ, ಇದು ಚೆನ್ನಾಗಿ ಮಳ್ತಾ ಇದೆ ಕಣ್ರಿ. ಈಗ ನೀವು ನೋಡ್ಬೋದು ಇವಾಗ ಹೇಗೆ ಹಳ್ಕೊಂಡಿದೆ ಅಂತ. ಇದೊಂದು ಮುಕ್ಕಾಲು ಭಾಗ ಆದರೆ ಸಾಕು, ಕರೆಕ್ಟಾಗಿ ಆಗಿದೆ ಅಂತ. ಯಾಕೆಂದರೆ ನಾವು ಮತ್ತೆ ಒಗ್ಗರಣೆ ಎಲ್ಲ ಹಾಕಿದ್ಮೇಲೆ ಒಗ್ಗರಣೆಯಲ್ಲೂ ಸಹ ಬೇಯ್ತದೆ ಇದು. ಹಾಗಾಗಿ ಈಗ ಇದನ್ನು ತಕ್ಕೊಂಡು ಒಂದು ಈ ನೀರನ್ನೆಲ್ಲ ಸೋರ್ಲಾಕೊಡ್ಬೇಕು. ಹಾಗೆ ತಣ್ಣೀರಲ್ಲೂ ಸಹ ವಾಶ್ ಮಾಡ್ಕೋಬೇಕು ನೀಟಾಗಿ. ನೋಡಿ ಸ್ನೇಹಿತರೆ, ತಣ್ಣೀರಲ್ಲೂ ಸಹ ವಾಶ್ ಮಾಡ್ಕೊಂಡಿದ್ದೀನಿ ಕಣ್ರಿ. ಎಷ್ಟು ಬಿಡಿ ಬಿಡಿಯಾಗಿ ಬಂದಿದೆಯಲ್ಲ. ಹೀಗೆ ಇರಲಿ. ಈಗ ಒಗ್ಗರಣೆ ಸ್ಟಾರ್ಟ್ ಮಾಡುವ.
ನೋಡಿ ಸ್ನೇಹಿತರೆ, ಈಗ ಒಂದು ದೊಡ್ಡ ಸೌಟಲ್ಲಿ ಒಂದೂವರೆ ಸೌಟಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಕಣ್ರಿ. ಅದಕ್ಕೇ ಈಗ ಎರಡು ಟೀ ಸ್ಪೂನಷ್ಟು ಜೀ ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶೇಂಗಾ ಬೀಜ, ಇದು ಆಪ್ಷನ್ನು, ಬೇಕಿದ್ದರೆ ಹಾಕೋಬೋದು, ಬೇಡ ಅಂದರೆ ಬೇಡ. ಹಾಗೆ ಸ್ವಲ್ಪ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು. ನೋಡಿ ಸ್ನೇಹಿತರೆ, ಚೆನ್ನಾಗಿ ಫ್ರೈ ಮಾಡಾದಮೇಲೆ ಈಗ ಎರಡು ಹೆಚ್ಚಿರೋಂಥ ಮೀಡಿಯಮ್ ಸೈಜಿಂದು ಈರುಳ್ಳಿ ಸ್ನೇಹಿತರೆ, ಇದು ಸಹ ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡುವ. ನೋಡಿ ಸ್ನೇಹಿತರೆ, ಈರುಳ್ಳಿದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಸಣ್ಣದಾಗಿ ಹೆಚ್ಚಿರೋಂಥ ಬೀನ್ಸು ಮತ್ತು ಕ್ಯಾರೆಟು, ನಿಮಗೆ ಯಾವ ತರಕಾರಿ ಬೇಕಾದರೂ ಸಹ ಹಾಕೋಬೋದು. ಇದಕ್ಕೆ ಕ್ಯಾಪ್ಸಿಕಮ್ ಹಾಕೋಬೋದು ಮತ್ತು ಎಲೆಕೋಸು ಹಾಕೋಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ತರಕಾರಿ ಎಲ್ಲ ಬೇಗ ಬೇಯಲಿಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇವಾಗ ತರಕಾರಿ ಎಲ್ಲ ಚೆನ್ನಾಗಿ ಎಣ್ಣೆಲೆ ಫ್ರೈ ಆಗಲಿ. ನೋಡಿ ಸ್ನೇಹಿತರೆ, ಚೆನ್ನಾಗಿ ತರಕಾರಿ ಎಲ್ಲ ಬೆಂದಿದೆ ಕಣ್ರಿ. ಹಾಗೆ ತರಕಾರಿನೂ ಸಹ ಜಾಸ್ತಿ ಬೇಯಬಾರ್ದು, ಒಂದು ಮುಕ್ಕಾಲು ಭಾಗ ಬೆಂದರೆ ಸಾಕು. ತಿನ್ನಬೇಕಾದ್ರೆ ಒಂದು ಕ್ರಂಚಿನೆಸ್ ಸಿಗ್ತಾಯಿದ್ರೆ ಸಖತ್ತಾಗಿರುತ್ತೆ. ಹಾಗೆ ಸ್ವಲ್ಪನೇ ಸ್ವಲ್ಪ ಅರಿಶಿನ, ಇದು ಅರಿಶಿನನೂ ಸಹ ಆಪ್ಷನಲ್ಲು, ಬೇಕಿದ್ರೆ ವೈಟಾಗಿ ಇರಲಿ ಅನ್ನೋಂತಂದರೆ ವೈಟಾಗಿ ಇದು ಮಾಡ್ಬೋದು. ನಾನು ಸ್ವಲ್ಪ ಲೈಟಾಗಿ ಅರಿಶಿನ ಹಾಕಿದ್ದೀನಿ, ಅಷ್ಟು ಸಹ ಜಾಸ್ತಿ ಏನೂ ಹಾಕಿಲ್ಲ. ಈಗ ಇದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಡುವ. ಮಿಕ್ಸ್ ಕೊಟ್ಟಾದಮೇಲೆ ನಾವು ನೀಟಾಗಿ ತಣ್ಣೀರಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಸ್ನೇಹಿತರೆ ಶಾವಿಗೆ, ಆ ಶಾವಿಗೆನ ಹಾಕೊಳ್ಳೋಣ. ಇವಾಗ ಉಪ್ಪು ಸ್ನೇಹಿತರೆ, ಆವಾಗಲೇ ನಾವು ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಿ. ಇವಾಗ ಫುಲ್ ಪೂರ್ತಿ ಬಾತಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡುವ. ನಾವು ಆವಾಗಲೇ ಸೋರ್ಲಾಕಿದ್ವಲ್ಲ ಸ್ನೇಹಿತರೆ, ಸ್ವಲ್ಪ ನೀರಿದ್ದೇ ಇರುತ್ತೆ, ಏನೂ ಸಮಸ್ಯೆ ಇಲ್ಲ. ಚೆನ್ನಾಗಿ ಇದ್ರೊಳಗಡೆನೆ ಈಗ ಫ್ರೈ ಮಾಡ್ಕೊಳ್ಳೋಣ. ಯಾಕೆಂದರೆ ಮುಕ್ಕಾಲು ಭಾಗ ಅಷ್ಟೇ ಬೆಂದಿತ್ತಲ್ಲ, ಇವಾಗ ಒಂದು ಕಾಲು ಭಾಗ ಬೇಯಬೇಕಿದೆ. ಕೈ ಬಿಡಬೇಡಿ, ತಳ ಹತ್ತುತ್ತೆ, ಹಾಗಾಗಿ ಕೈ ತಿರುಗಿಸ್ತಾನೆ ಇರುವ. ನೀವು ಇದಕ್ಕೆ ಮಸಾಲೆನೂ ಸಹ ಹೆಚ್ಚು ಕಮ್ಮಿ ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಮ ಕೆಲವರು ಮಸಾಲೆ ಜಾಸ್ತಿ ಇದ್ದರೆ ಇಷ್ಟಪಡ್ತಾರೆ. ನಾನು ಹಾಕಿರೋ ಮಸಾಲೆ ಕರೆಕ್ಟಾಗಿದೆ ಸ್ನೇಹಿತರೆ. ಶಾವಿಗೆ ಹಾಕಿದ್ಮೇಲೆ ಒಂದು ಮೀಡಿಯಮ್ ಫ್ಲೇಮ್ನ ಇಟ್ಕೊಬಿಡಿ, ಇಲ್ಲಾಂದರೆ ತಳ ಹತ್ತುತ್ತೆ ಬೇಗ.
ನೀವು ಈ ಸ್ಟೇಜಲ್ಲಿ ಉಪ್ಪು ಖಾರನೆಲ್ಲ ನೋಡಿ ಹಾಕೋಬೋದು ಸ್ನೇಹಿತರೆ. ನಾನು ಹಾಕಿರೋಂಥ ಉಪ್ಪು ಕರೆಕ್ಟಾಗಿದೆ. ಈಗ ನನ್ನ ಫೇವ್ರೆಟು ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಸುಮ್ಮನೆ ಹಾಗೆ ಗಾರ್ನಿಷ್ ಮಾಡಿಬಿಟ್ಟು ಇದನ್ನು ಮುಚ್ಚಿಬಿಡೋಣ. ಒಂದು ಹತ್ತು ನಿಮಿಷ ಮುಚ್ಚಿ ಬಿಟ್ಬಿಡೋದು. ಆಮೇಲೆ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ದಮ್ ಕೊಡೋದು ಅಂತಾರಲ್ಲ ಸ್ನೇಹಿತರೆ, ಆ ಥರ ಇದನ್ನೆಲ್ಲ ಪೂರ್ತಿ ಕವರ್ ಆಗೋ ಥರ ಒಂದು ತಟ್ಟೆ ತೊಗೊಂಡು ಮುಚ್ಚಿಬಿಟ್ಟು ಅದ್ರ ಮೇಲೆ ಏನಾದರೂ ಒಂದು ವೆಯ್ಟ್ ಇಟ್ಬಿಡಿ. ಈಗ ಸ್ಟವ್ ಆಫ್ ಮಾಡಿ ಒಂದು ಐದು ನಿಮಿಷದಿಂದ ಹತ್ತು ನಿಮಿಷದವರೆಗೂ ಹಾಗೆ ಬಿಟ್ಬಿಡೋಣ. ನೋಡಿ ಸ್ನೇಹಿತರೆ, ಹತ್ತು ನಿಮಿಷ ಆದಮೇಲೆ ದಮ್ ಕಟ್ಟಿದ್ನಲ್ಲ ಅದನ್ನು ತೆಗ್ದಿದ್ದೀನಿ ಕಣ್ರಿ. ನೋಡ್ಬೋದು, ನೀರಿನ ಅಂಶ ಒಂದು ಚೂರು ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಇದನ್ನು ಒಂದೊಳ್ಳೆ ಮಿಕ್ಸ್ ಕೊಡುವ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಪರ್ಫೆಕ್ಟ್ ಬ್ರೇಕ್ಫಾಸ್ಟಿಗೆ ಶಾವಿಗೆ ಬಾತ್ ಮಾಡೋದು ಹೇಗೆ ಅಂತ. ನೀವು ಇದಕ್ಕೆ ಒಗ್ಗರಣೆ ಮಾಡಬೇಕಾದ್ರೆ ಗೋಡಂಬಿ ಹಾಕೋಬೋದು, ಕ್ಯಾಪ್ಸಿಕಮ್ ಹಾಕೋಬೋದು, ದ್ರಾಕ್ಷಿ ಹಾಕೋಬೋದು, ಹಾಗೆ ಇದಕ್ಕೆ ಹಸಿ ಬಟಾಣಿನೂ ಸಹ ಹಾಕೋಬೋದು ಸ್ನೇಹಿತರೆ ತರಕಾರಿಗಳಲ್ಲಿ. ಮತ್ತು ಡ್ರೈ ಫ್ರೂಟ್ಸು ಸಹ ನೀವು ಬೇಕಿದ್ದರೆ ಹಾಕೋಬೋದು. ಅದು ಸ್ವಲ್ಪ ರಿಚ್ ಆಗಿರುತ್ತೆ. ನಾನು ಇದೊಂದು ಮೀಡಿಯಮ್ ಆಗಿ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿದ್ದೀನಿ. ಹಾಗೆ ನಿಮ್ಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇದನ್ನು ಮೊಸರು ಜೊತೆ, ಚಟ್ನಿ ಜೊತೆ ಎಲ್ಲ ಸರ್ವ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ಸಾನ್ನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಾ ಇರೋರು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಹಾಲನ್ನು ಆಪ್ಷನ್ ಬರುತ್ತೆ ಸ್ನೇಹಿತರೆ, ಆ ಆಪ್ಷನ್ನ ಓಕೆ ಮಾಡ್ಕೊಳ್ಳಿ. ನಂದೆಲ್ಲ ವೀಡಿಯೋಸು ನೋಟಿಫಿಕೇಷನ್ನು ಬರುತ್ತೆ. ಫಸ್ಟ್ ವೀಡಿಯೋ ನೀವೇ ನೋಡ್ಬೋದು. Thank you.